ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತಿನ ದಿವಸ ನಾನು ನಿಮಗೆ ದೇವರಿಂದ ಏನು ಸಂದೇಶ ಉಂಟು, ದೇವರಿಂದ ಏನು ಸಂದೇಶ ಉಂಟು, ಯಾವ ವಿಷಯಕ್ಕೆ, ಇದು ಯಾವುದೇ ವಿಷಯಕ್ಕಾಗಿರ್ಬೋದು, ನಿಮ್ಮ ಆಸೆ ಕೋರಿಕೆಗೆ ರಿಲೇಟೆಡ್ ಅಥವಾ ಸಮಸ್ಯೆ ಉಂಟು ಜೀವನದಲ್ಲಿ, ನೆಮ್ಮದಿ ಇಲ್ಲ, ಏಳ್ಗೆ ಆಗ್ತಾ ಇಲ್ಲ, ಪ್ರಗತಿಯನ್ನು ಕಾಣ್ತಾ ಇಲ್ಲ, ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗ್ತಾ ಇಲ್ಲ, ಸಮಸ್ಯೆ ತುಂಬ ಜಾಸ್ತಿ ಆಗ್ತಾ ಉಂಟು, ತುಂಬ ಸಾಲ ಮಾಡಿದ್ದೇನೆ, ಕೆಲಸ ಸಿಗ್ತಾ ಇಲ್ಲ, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಅಥವಾ ಪ್ರೀತಿಸಿದವರು ದೂರ ಆಗಿರ್ಬೋದು, ಅಥವಾ ಗಂಡ ಹೆಂಡತಿಯ ಜಗಳ ಇರ್ಬೋದು, ಆಸ್ತಿಯ ವಿಷಯದಲ್ಲಿ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಒಬ್ಬರನ್ನೊಬ್ಬರಿಗೆ ನೋಡಿದರೆ ಆಗಲ್ಲ, ಹೆಲ್ತ್ ರಿಲೇಟೆಡ್ ಇರ್ಬೋದು, ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮವರ ಬಗ್ಗೆ ಕೇಳ್ಬೋದು ನೀವು. ಇಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಅಂದರೆ ಮೂರು ಪ್ರಶ್ನೆಯನ್ನು ಕೇಳ್ಬೋದು ನೀವು. ಅದಕ್ಕೆ ಆ ದೇವ ದೇವರಿಂದ ಏನು ಮಾರ್ಗದರ್ಶನ ಸಿಗುತ್ತೆ, ಅವರು ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತೇನೆ. ಇಲ್ಲಿ ನೀವು ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು, ಇಲ್ಲ ಒಂದೇ ಪ್ರಶ್ನೆ ಉಂಟು ಅನ್ನೋನು ಒಂದನ್ನು ಕೇಳ್ಕೊಳ್ಬೋದು ಅಥವಾ ಎರಡನ್ನು. ಪ್ರಶ್ನೆಗಳು ಯಾವುದೇ ವಿಷಯಕ್ಕೆ ಅಥವಾ ಸಮಸ್ಯೆಗೆ ರಿಲೇಟೆಡ್ ಆಗಿರಬಹುದು. ಇಲ್ಲಿ ಎಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಏನು ಕ್ಲಿಯರ್ ಆಗಬೇಕು ನಿಮಗೆ, ಏನು ಸಮಸ್ಯೆ ಉಂಟು, ಏನಾಗ್ತಾ ಉಂಟು ಜೀವನದಲ್ಲಿ, ಏನಕ್ಕೆ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಅಥವಾ ಕೆಲವೊಂದು ಸಮಸ್ಯೆಗಳು ಪರಿಹಾರ ಆಗಲ್ಲ, ಪರಿಹಾರ ಸಿಗಲ್ಲ ಅಂತ ಅಂದ್ಕೊಂಡಿರ್ತೀರಾ, ಬಟ್ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಉಂಟು. ನೋಡಿ, ಮೊದಲು ನೀವು ಮೂರು ಪ್ರಶ್ನೆ ಇದ್ದರೆ ಮೂರು ಪ್ರಶ್ನೆಯನ್ನು ಬರ್ಕೊಳ್ಳಿ. ಏನಕ್ಕೆ ಅಂದರೆ ಕೆಲವೊಂದು ಸಲ ಏನೋ ಒಂದು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ ಇರ್ತೀರಾ, ಇಲ್ಲಿ ಕೇಳುವಾಗ ಇನ್ನೊಂದನ್ನು ಕೇಳ್ತೀರಾ, ಹಾಗಾಗಿ ಒಂದು ಪೇಪರ್ ಪೆನ್ ಇಟ್ಕೊಂಡು ಪ್ರಶ್ನೆಯನ್ನು ಬರ್ಕೊಳ್ಳಿ. ಆನಂತರ ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು, ಮನೆ ದೇವರನ್ನು, ಮನೆ ದೇವವನ್ನು, ಏಂಜಲ್ಸನ್ನು, ಸರ್ವಶಕ್ತವಾದ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿ. ಆನಂತರ ಈ ಮೂರು ಗುಲಾಬಿ ಹೂಗಳಲ್ಲಿ ಪಿಂಕ್, ರೆಡ್, ಯೆಲ್ಲೋ ಇದರಲ್ಲಿ ಯಾವ ಒಂದು ಗುಲಾಬಿ ಹೂವು ನಿಮಗೆ ಆಕರ್ಷಣೆಯಾಗುತ್ತೆ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಆನಂತರ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ, ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಉಳಿದ ಮೂರನೇ ಪ್ರಶ್ನೆಗೆ ಮೂರು ಪ್ರಶ್ನೆ ಕೇಳಿದ್ದೀರಿ ಅಂದರೆ ಉಳಿದ ಮೂರನೇ ಪ್ರಶ್ನೆಗೆ ಉಳಿದ ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಒಂದೇ ರೀತಿಯ ಪ್ರಶ್ನೆ, ಸೇಮ್ ಪ್ರಶ್ನೆಯನ್ನು ಕೇಳ್ಕೊಳ್ಬೇಡಿ. ಹಾಗೆಯೇ ಬೇರೆ ಬೇರೆ ಹೂಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ.
ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಜೀವನದಲ್ಲಿ ಕಷ್ಟಗಳು, ದುಃಖ, ನೋವು ಪ್ರತಿಯೊಬ್ಬರಿಗೂ ಬರ್ತಾನೆ ಇರುತ್ತೆ. ಅದರ ಬಗ್ಗೆ ಆಲೋಚನೆ ಮಾಡಿದರೆ ಜೀವನ ನಡೆಸಲಿಕ್ಕೆ ಆಗಲ್ಲ, ತುಂಬ ಕಷ್ಟಪಡಬೇಕಾಗುತ್ತೆ. ಇತ್ತೀಚಿನ ದಿನದಲ್ಲಿ ಜೀವನವನ್ನು ಎದುರಿಸೋರಿಗಿಂತ ಜೀವನಕ್ಕೆ ಹೆದರಿ, ಕಷ್ಟಗಳಿಗೆ ಹೆದರಿ ಅದರಿಂದ ದೂರ ಹೋಗುವವರೇ ಜಾಸ್ತಿ. ಹಾಗಾಗಿ ಯಾವುದಕ್ಕೂ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಪ್ರತಿಯೊಂದು ಸಮಸ್ಯೆಯನ್ನು ನಾವು ಪರಿಹಾರ ಮಾಡಿಕೊಳ್ಳೋದು ನಮ್ಮ ನಮ್ಮ ಕೈಯಲ್ಲಿಂಟು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೆ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ನೋವಿರಬಹುದು, ನೀವು ನನ್ನ ಜೊತೆ ಹೇಳಿ. ಯಾವುದೇ ಒಂದು ಕಾರಣಕ್ಕೂ ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ, ತಪ್ಪು ಮಾರ್ಗಕ್ಕೆ ಹೋಗಬೇಡಿ ಅಂತ ನಿಮ್ಮ ಜೊತೆ ಪ್ರಾರ್ಥಿಸ್ತೇನೆ, ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಇಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರನ್ನು ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ಯಾರು ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ. ನಿಮ್ಮ ಉತ್ತರ ಬಂದ್ಬಿಟ್ಟು ಬಿ ಪಾಸಿಟಿವ್ ಅಂತ ಬಂದಿದೆ. ಇಲ್ಲಿ ಏನು ಅಂದರೆ, ಕೆಲವೊಂದು ಸಲ ಕೆಲವೊಂದು ಸಮಯ ಸಂದರ್ಭಗಳು ನಮ್ಮ ಹಿಡಿತದಲ್ಲಿ ಇರಲ್ಲ. ಹಾಗಂತ ನಾವು ಬಿಟ್ಟು ಬಿಡಬೇಕು ಅಂತ ಇಲ್ಲ. ಪ್ರಶ್ನೆ ಯಾವುದೇ ಆಗಿರ್ಬೋದು, ನಿಮ್ಮದು ಸಮಸ್ಯೆಗಿರ್ಬೋದು, ಆಸೆ ಕೋರಿಕೆಗಿರ್ಬೋದು. ಇಲ್ಲಿ ಆತ್ಮಸ್ಥೈರ್ಯ, ಸೆಲ್ಫ್ ಕಾನ್ಫಿಡೆನ್ಸ್ ಇರಬಹುದು, ಅಥವಾ ಆ ಸಿಚುವೇಶನನ್ನು ಹ್ಯಾಂಡಲ್ ಮಾಡುವುದಿರ್ಬೋದು. ಬೇರೆಯವರಿಗೋಸ್ಕರ ನೀವು ಯಾವುದನ್ನು ಬಿಟ್ಟು ಕೊಡಬೇಕು ಅಂತ ಇಲ್ಲ. ನಿಮಗೆ ಬೇಕಾ, ನೀವು ಅದನ್ನು ಪಡ್ಕೊಳ್ಳಿ. ಎಲ್ಲನೂ ನಿಮ್ಮ ಕೈಯಲ್ಲಿಂಟು. ನಿಮಗೆ ಒಳ್ಳೆಯದಾಗೋದು ಅಥವಾ ನಿಮಗೆ ಅದು ಬೇಡ ಅಂತ ಆಗೋದು, ನನಗೆ ಸಿಕ್ಕಿಲ್ಲ ಅಂತ ನೀವು ನಿರಾಶೆ ಪಡುವ ಬದಲು ನಿಮಗೆ ಬೇಕಿದ್ದರೆ ಆ ಸಿಚುವೇಶನನ್ನು ನಿಮಗೆ ಬೇಕಾದ ಥರ ನೀವು ಉಪಯೋಗ ಮಾಡಿಕೊಳ್ಬಹುದು. ಇಲ್ಲಿ ಪ್ರತಿಯೊಂದು ಸಿಚುವೇಶನ್ ಕೂಡ ನಮ್ಮ ನಮ್ಮ ಮನಸ್ಥಿತಿ ಇರ್ಬೋದು, ಅಥವಾ ಆ ಸಿಚುವೇಶನನ್ನು ನಾವು ಯಾವ ಥರ ಹ್ಯಾಂಡಲ್ ಮಾಡ್ತೇವೆ ಅದರ ಮೇಲೆ ಡಿಪೆಂಡೆಂಟ್ ಆಗಿ ಉಂಟು. ಯಾರೆಲ್ಲ ಗುಲಾಬಿ ಬಣ್ಣದ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಂದರೆ ಪ್ರಶ್ನೆಯನ್ನು ಕೇಳ್ಕೊಂಡು ನಿಮ್ಮ ಆನ್ಸರ್ ಬಂದುಬಿಟ್ಟು ರೊಮ್ಯಾನ್ಸ್ ಕಾರ್ಡ್ ಬಂದಿದೆ. ಏನು ಇದರ ಅರ್ಥ? ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ. ಜೀವನ ಅಂದ ತಕ್ಷಣ ಸೋಲು ಗೆಲುವು ಇರ್ಬೋದು, ಮೇಲಕ್ಕೆ ಹೋದವರು ಕೆಳಗೆ ಬರ್ತಾರೆ, ಕೆಳಗೆ ಹೋದವರು ಮೇಲೆ ಬರ್ತಾರೆ, ಎಲ್ಲನೂ ನಡೀತಾನೆ ಇರುತ್ತೆ. ಬಿಸ್ನೆಸ್ ಇರ್ಬೋದು, ಲೈಫಲ್ಲಿ ಇರ್ಬೋದು, ಒಮ್ಮೆ ಇದ್ದವರು ಇನ್ನೊಮ್ಮೆ ಅದೇ ಥರ ಸಿಚುವೇಶನಲ್ಲಿ ಇರಬೇಕು ಅನ್ನೋದು ಏನೂ ಇಲ್ಲ. ಬಟ್ ಇಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಇಲ್ಲಿ. ಮತ್ತು ನೀವು ಮ್ಯಾರೇಜ್ ರಿಲೇಟೆಡ್, ಲವ್ ರಿಲೇಟೆಡ್ ಪ್ರಶ್ನೆ ಕೇಳಿದರೆ ಖಂಡಿತವಾಗಿಯೂ ಎಸ್, ಇದು ಕ್ಲಿಯರ್ ಕಟ್ಟಾಗಿ ಎಸ್ ಆಗುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಫುಲ್ ಏನೇ ಜಾಬ್ ಬಗ್ಗೆ ಕೇಳಿರ್ಬೋದು, ಬಿಸ್ನೆಸ್ ಬಗ್ಗೆ ಕೇಳಿರ್ಬೋದು, ಕೇಸ್ ಅಂತ ವಿನ್ ಆಗುತ್ತೆ, ಕನ್ ಕರೆಕ್ಟಾಗಿ ಅದು ಎಸ್ ಅಂತ ಬಂದಿದೆ. ಅಂದರೆ ಅಲ್ಲಿ ಒಂದು ಸಕ್ಸಸ್ ಅನ್ನೋದು, ಒಂದು ಸೆಲೆಬ್ರೇಷನ್ ಅನ್ನೋದು ನಿಮ್ಮ ಲೈಫಲ್ಲಿ ಬರ್ತಾ ಉಂಟು, ಅದು ಸಿಗುತ್ತೆ ನಿಮಗೆ. ಸೊ ಯಾವುದೇ ಒಂದು ನೀವು ಟೆನ್ಷನ್ ಮಾಡುವಂತಹ ಅಗತ್ಯ ಇಲ್ಲ. ಎಂಗೇಜ್ಮೆಂಟ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಅಥವಾ ಎನಿ ಕಮಿಟ್ಮೆಂಟ್ ಇರ್ಬೋದು. ಯಾರೆಲ್ಲ ಮೂರನೇ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಕೆಂಪು ಬಣ್ಣದ್ದು ರೆಡ್ ರೋಸ್, ಪ್ರಾರ್ಥನೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಳ್ಳಿ. ನಿಮ್ಮ ಉತ್ತರ ಬಂದುಬಿಟ್ಟು ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಬಂದಿದೆ. ಅಂದರೆ ನೀವು ಹೋಗುವಂಥ ಮಾರ್ಗ, ಅಥವಾ ನೀವೀಗ ಏನೋ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಹೊರಟಿದ್ದೀರಿ, ಅಥವಾ ಏನೋ ಒಂದು ನೀವು ಪ್ರಶ್ನೆ ಕೇಳಿದ್ದೀರಾ, ಅದರ ರಿಲೇಟೆಡ್ ಆಗಿ ನೋಡುವಾಗ ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಬಂದಿದೆ. ಅಂದರೆ ಡೈರೆಕ್ಷನ್ ಚೇಂಜ್ ಮಾಡಬೇಕು ಅಂತ ಇಲ್ಲ, ಬಟ್ ಅದನ್ನು ಸ್ವಲ್ಪ ನೀವು ನೋಡಬೇಕಾಗುತ್ತೆ. ನಾವು ಜಸ್ಟ್ ನೋಡೋದಕ್ಕೂ ಕ್ಲಿಯರ್ ಕಟ್ಟಾಗಿ ನೋಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಏನೇ ಒಂದು ವಿಷಯದ ಬಗ್ಗೆ ನೀವು ಕೇಳ್ಕೊಂಡಿದ್ರು ನೀವಿಲ್ಲಿ ನಿಮ್ಮ ಇಷ್ಟ ದೈವ ದೇವರ ಮಾರ್ಗದರ್ಶನವನ್ನು ಪಡೆಯಬಹುದು. ಸೊ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ. ನಿಮಗೆ ಮೆಡಿಟೇಷನಿಂದ, ಪ್ರಾರ್ಥನೆಯಿಂದ ಉತ್ತರ ಸಿಗುತ್ತೆ. ಇಲ್ಲಿ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಅಂದರೆ ನಿಮಗೊಂದು ಮಾರ್ಗ ಅನ್ನೋದು ಗೋಚರವಾಗುತ್ತೆ. ಇಲ್ಲಿ ಕೆಲವೊಂದು ಸಲ ನಾವು ಹೋಗುವಂಥ ಮಾರ್ಗ ಕರೆಕ್ಟಾಗಿ ಉಂಟಂತ ಅಂದ್ಕೊಳ್ತೇವೆ, ಬಟ್ ಅಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು ಅಂತ ನಮಗೆ ಗೊತ್ತಾಗಲ್ಲ. ಸೊ ಹಾಗೆ ಇಲ್ಲಿ ಒಂದು ನೀವು ಪ್ರಾರ್ಥನೆಯನ್ನು ಮಾಡೋದು, ಅಥವಾ ಮನೆ ದೇವರಿಗೆ, ಮನೆ ದೈವಕ್ಕೆ ಒಂದು ಪ್ರಾರ್ಥನೆ ಇರ್ಬೋದು, ಅಥವಾ ಅಲ್ಲಿಗೆ ಹೋಗಿ ಬರೋದು ಸ್ವಲ್ಪ ಮುಖ್ಯ ಆಗಿರುತ್ತೆ ಇಲ್ಲಿ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಮೊದಲೇ ಹೇಳಿದಾಗೆ ಏನೇ ಒಂದು ಸಮಸ್ಯೆ ಇರ್ಬೋದು, ನಿಮ್ಮ ಜೀವನದಲ್ಲಿ ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾವುದೇ ಒಂದು ವಿಷಯಕ್ಕೂ ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.